Sir, lalbagh ಅಂತ ಅಂದ್ರೆ ನಮ್ಗೆ ಥಟ್ಟಂತ ನೆನಪಿಗೆ ಬರೋದು ಒಂದು ಈ ಪ್ರಕೃತಿ ಸೌಂದರ್ಯ, ಅದ್ರ ಜೊತೆಗೆ ಫ್ಲವರ್ ಶೋ.
ಕರೆಕ್ಟ್,
ವರ್ಷಕ್ಕೆ 2 ಬಾರಿ ಆಗುವಂತಹ ಈ ಒಂದು ಫ್ಲವರ್ ಶೋ, ಅದ್ರ ಪ್ರಿಪ್ರೇಷನ್ ಹೇಗ್ ಮಾಡ್ಕೋತೀರಾ ಸರ್ ನೀವು?
ಹೌದು
ಆಮೇಲೆ ಆ ಹೂಗಳನ್ನ ನೀವು ಬೇರೆ ಬೇರೆ ದೇಶಗಳಿಂದ ಕಲರ್ಫುಲ್ ಹೂಗಳು ಬಿಡಿ, ಅದ್ರ ಬಗ್ಗೆ ಮಾತಾಡೋದಕ್ಕೆ ಆಗಲ್ಲ, ಕಣ್ಣಿಗೆ ಹಬ್ಬ, ಲಕ್ಷಾಂತರ ಜನರು ಬರ್ತಾರೆ.
ಹೌದು ಹೌದು.
ಸೊ ಫ್ಲವರ್ ಶೋ ಬಗ್ಗೆ ನೀವು ಮಾತಾಡಿದ್ರೆ ಪರ್ಸ್ನಲಿ ನಿಮ್ಗೆ ಫ್ಲವರ್ ಶೋ ಎಷ್ಟು ಇಷ್ಟ ಆಗತ್ತೆ ಸರ್?
ಖಂಡಿತ ನೋಡಿ, ನಮ್ಮ lalbagh ನ ಫಲಪುಷ್ಪ ಪ್ರದರ್ಶನಗಳು ಐತಿಹಾಸಿಕ ಹಿನ್ನೆಲೆಯನ್ನು ಹೊಂದಿದೆ. ಈಗ ಜಾಗತಿಕವಾಗಿ ನಾವು ನೋಡೋದಾದ್ರೆ ಅಮೆರಿಕದಲ್ಲಿ ಲಾಂಗೆಸ್ಟ್ ಶೋಗಳಾಗಿರ್ತಕ್ಕಂಥ ಉದಾಹರಣೆ ಇದೆ.
ಹ್ಮ್. ಎಸ್.
ಅದನ್ನು ಹೊರತುಪಡಿಸಿದ್ರೆ ಲಂಡನ್ನಲ್ಲಿ ಏನು Kew garden biggest botanical garden ಇದೆ, ಅಲ್ಲಿ ರಾಯಲ್ ಬಟಾನಿಕಲ್ ಸೊಸೈಟಿ ಅಂತ ಮಾಡಿಕೊಂಡು ಅಲ್ಲಿ ಚೆಲ್ಸಿ ಶೋಗಳನ್ನ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
So globally they stood second position.
hmm
ಮತ್ತೆ ನಮ್ಮ lalbagh ನ ಫಲಪುಷ್ಪ ಪ್ರದರ್ಶನಗಳು ಜಾಗತಿಕವಾಗಿ ಮೂರನೇ ಸ್ಥಾನದಲ್ಲಿರ್ತಕ್ಕಂಥದ್ದು ನಮ್ಮ ರಾಜ್ಯ ಮತ್ತು ರಾಷ್ಟ್ರದ ಹೆಗ್ಗಳಿಕೆಯಾಗಿದೆ.
ಹ್ಮ್. ಓಕೆ,
ಇದುವರೆಗೂ ಸುಮಾರು 217 ಫಲಪುಷ್ಪ ಪ್ರದರ್ಶನಗಳನ್ನು ನಿರಂತರವಾಗಿ ಆಯೋಜನೆ ಮಾಡ್ಕೊಂಡು ಬಂದಿದ್ದಾರೆ.
ಕರೆಕ್ಟ್.
ಆದರೆ 3 ಬಾರಿ ಮಾತ್ರ ನಿಂತಿದೆ.
ಹ್ಮ್.
ಒಂದು ಪ್ಲೇಗ್ ಮಹಾಮಾರಿಯ ಸಂದರ್ಭ, ಮತ್ತೆ ಡಾಕ್ಟರ್ ರಾಜ್ಕುಮಾರ್ ಅವರ ಒಂದು ಏನು ಅಪಹರಣ ಆದಂಥ ಸಂದರ್ಭ, ಮತ್ತೆ ಮೂರನೇದು ಇತ್ತೀಚಿನ ಕೋವಿಡ್ ಮಹಾಮಾರಿಯ ಸಂದರ್ಭದಲ್ಲಿ 3 ಬಾರಿ ಫಲಪುಷ್ಪ ಪ್ರದರ್ಶನಕ್ಕೆ ಬ್ರೇಕ್ ಆಗಿದೆ ವಿನಃ ನಿರಂತರವಾಗಿ ನಡ್ಕೊಂಡು ಬರ್ತಾ ಇದೆ.
ಕೋವಿಡ್. ಕೋವಿಡ್.
ವರ್ಷಕ್ಕೆ 2 ಬಾರಿ ಫಲಪುಷ್ಪ ಪ್ರದರ್ಶನ.
ಹ್ಮ್ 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 ಹ್ಮ್.
ಮತ್ತೆ ಸುಮಾರು 200 ಫಲಪುಷ್ಪ ಪ್ರದರ್ಶನಗಳನ್ನ ವೈವಿಧ್ಯಮಯವಾದಂಥ ಹೂಗಳಿಂದ ನಾವು ಮಾಡ್ತಾ ಇದ್ವಿ.
ಹೌದು.
ಆಮೇಲೆ ಇತ್ತೀಚೆಗೆ ಸುಮಾರು ಒಂದು 17ರಿಂದ 18 ಫಲಪುಷ್ಪ ಪ್ರದರ್ಶನಗಳನ್ನ ಪರಿಕಲ್ಪನಾ ಆಧಾರಿತವಾಗಿ ಮಾಡ್ತಾ ಇದ್ದೇವೆ.
ಹೌದು, ಕಾನ್ಸೆಪ್ಟ್.
ಒಂದು ಸಾಮಾಜಿಕವಾಗಿ ನಮ್ಮ ರಾಷ್ಟ್ರ ರಾಜ್ಯಕ್ಕೆ ಅಪಾರ ಕೊಡುಗೆಯನ್ನು ನೀಡಿದಂಥ ಒಬ್ಬ ದಾರ್ಶನಿಕರನ್ನ ಇಟ್ಕೊಂಡು, ಉದಾಹರಣೆಗೆ ನಾವು ಸ್ವಾಮಿ ವಿವೇಕಾನಂದರ ವಿಚಾರಧಾರೆಗಳನ್ನ ಇಟ್ಕೊಂಡು ಮಾಡಿದ್ದೇವೆ, ಮಹಾತ್ಮ ಗಾಂಧೀಜಿಯವರ 150 ವರ್ಷದ ಸಾಧನೆಯನ್ನು ಇಟ್ಕೊಂಡು ಮಾಡಿದ್ದೇವೆ, ಕ್ರಾಂತಿಪುರುಷ ಬಸವಣ್ಣವರ ಒಂದು ಸಾಧನೆಗಳನ್ನ ಇಟ್ಕೊಂಡು ಮಾಡಿದ್ದೇವೆ, ಕನ್ನಡಕ್ಕೆ ಮೊದಲ ಜ್ಞಾನಪೀಠ ಬಂದಂಥ ಸಂದರ್ಭದಲ್ಲಿ ಕುವೆಂಪು ಅವರ ಹೆಸರು ಇಟ್ಕೊಂಡು ಶೋ ಮಾಡಿದ್ದೇವೆ.
ಹೌದು ಹೌದು.
ಹೀಗೆ ಈ ಒಂದು ಪರಂಪರೆ ಮುಂದುವರಿತಾ ಇದೆ. ಸೊ ಎಲ್ಲೋ ಒಂದು ಕಡೆ ನಾವು ಸಾಂಸ್ಕೃತಿಕ ಮತ್ತು ಐತಿಹಾಸಿಕ ಏನು ಒಂದು ಘಟನಾವಳಿಗಳನ್ನ, ಸಾಧನೆಗಳನ್ನ ಇವತ್ತಿನ ಒಂದು ಯಂಗ್ ಪೀಪಲ್ಸ್ಗೆ ಕೊಡೋದ್ರ ಮೂಲಕ ಅವರಿಗೆ ಒಂದು ರೀತಿಯ ಒಂದು ಉತ್ಸಾಹವನ್ನ, ಕಮಿಟ್ಮೆಂಟ್ ಅನ್ನ ತುಂಬುದ್ರ ಜೊತೆಗೆ ವೈವಿಧ್ಯಮಯವಾದಂಥ ಫಲಪುಷ್ಪ ಪ್ರದರ್ಶನಗಳನ್ನ ಜನರಿಗೆ ಪರಿಚಯ ಮಾಡ್ತಾ ಹೋಗ್ತಾ ಇದೀವಿ ಮೇಡಮ್.
ಹ್ಮ್ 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 ಹ್ಮ್. ಓಕೆ, ಆ ಫ್ಲವರ್ನೆಲ್ಲ ಎಲ್ಲಿಂದ ತರಿಸ್ತೀರಾ ಸರ್? ಅದು ಎಷ್ಟು ದಿನಗಳ ಮುಂಚೆನೆ ನೀವು ತರಿಸ್ತೀರಿ? ಅದನ್ನ ಹೇಗ್ ಶೇಖರಣೆ ಮಾಡಿ ಇಡ್ತೀರಿ?
ಸೊ ಈಗ ನಮಗೆ ಫಲಪುಷ್ಪ ಪ್ರದರ್ಶನ ಅಂತಂದ್ರೆ ಅದು ಸುಮಾರು 5ರಿಂದ 6 ತಿಂಗಳು ಮುಂಚಿತವಾಗಿ ಒಂದು ಪ್ರಿಪ್ರೇಷನ್ ಪ್ರಾರಂಭ ಆಗುತ್ತೆ.
ಹೌದು.
ಕೆಲವು ಹೂಗಳು ನಮಗೆ ಹೂ ಬಿಡ್ಲಿಕ್ಕೆ 5 ತಿಂಗಳು ಬೇಕು, ಕೆಲವು 4 ತಿಂಗಳು, ಕೆಲವು 3 ತಿಂಗಳು, ಹೀಗೆ ಡಿಫ್ರೆಂಟ್ ಸೀಸನ್ಸ್ ಇರುತ್ತೆ.
ಹ್ಮ್ ಹ್ಮ್
ನಾವು ಅದನ್ನ ಇಂಥ ದಿವಸ ಫಲಪುಷ್ಪ ಪ್ರದರ್ಶನದ ಅವಧಿ ಅಂತ ಅಂದ್ಕೊಂಡು ಅದಕ್ಕೆ ಪಕ್ಕ ಒಂದು ಟೈಮ್ ಟೇಬಲ್ ಮಾಡಿಕೊಂಡು ವೈಜ್ಞಾನಿಕವಾಗಿ ಅದರ ಸೀಡು ಬೆಳವಣಿಗೆ ಮಾಡಿಕೊಂಡು ಬೀಜಗಳ ಆರೈಕೆ, ಸಸಿಗಳ ಆರೈಕೆ ಮಾಡಿ ಅದನ್ನೆಲ್ಲವನ್ನು ಕೂಡ ನಾವು lalbaghನಲ್ಲಿ 60% ಭಾಗ ಇಲ್ಲೇ ನಾವು ಬೆಳೆಸ್ತಕ್ಕಂಥದ್ದು.
ಹ್ಮ್ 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 ಹ್ಮ್
ನಮ್ಮ ಏನು ಪ್ರತಿಷ್ಠಿತ ಕಬ್ಬನ್ ಪಾರ್ಕ್ ಇರ್ಬೋದು, ನಮ್ಮ ಊಟಿ ಗಿರಿಧಾಮಗಳಿರ್ಬೋದು, ಬೇರೆ ಬೇರೆ ಕಡೆನೂ ಕೂಡ ಬೆಳೆಸಿ ಅಲ್ಲಿಂದ ತರ್ತೀವಿ.
ಹ್ಮ್ ಹ್ಮ್. ಓಕೆ, ನಮ್ಮ ರಾಜ್ಯದಲ್ಲೇನೆ.
ಅದರ ಜೊತೆಗೆ ಬೇರೆ ಬೇರೆ ರಾಜ್ಯಗಳಿಂದ ಬರುತ್ತೆ, ಕೆಲವು ಸಾರಿ ನಾವು ಬೇರೆ ದೇಶಗಳಿಂದನೂ ಕೂಡ ಹೂಗಳನ್ನು ತರಿಸ್ತೀವಿ.
ಹ್ಮ್ ಹ್ಮ್ ಹ್ಮ್
ಸೊ ಹೀಗೆ ಒಟ್ಟಾರೆ ಎಲ್ಲೆಲ್ಲಿ ಸಾಧ್ಯನೋ ಆ ಸೀಸನ್ಗೆ ಅವೈಲೇಬಲ್ ಇರ್ತಕ್ಕಂಥ ಗಿಡಗಳನ್ನ ಪ್ರಪಂಚದ ಬೇರೆ ಭಾಗಗಳಿರ್ಬೋದು, ಕರ್ನಾಟಕದ ಬೇರೆ ಭಾಗ ಇರ್ಬೋದು, ಮತ್ತೆ lalbagh ಇರ್ಬೋದು, ಎಲ್ಲ ಮೂಲಗಳಿಂದ ತಂದು ಇಲ್ಲಿ ಬರ್ತಕ್ಕಂಥ ಪ್ರೇಕ್ಷಕರಿಗೆ ಒಟ್ಟಾರೆ ಹೂಗಳ ಒಂದು ಮಹತ್ವ ದರ್ಶನವನ್ನು ನೀಡ್ತಕ್ಕಂಥ ಕಾರ್ಯ ನಡೀತಾ ಇರ್ತದೆ.
ಹ್ಮ್ ಹ್ಮ್ ಹಾ, ಓಕೆ ಓಕೆ. ಇದು ಫ್ಲವರ್ ಶೋ ಆರಂಭ ಆಗುತ್ತಲ್ಲ ಸರ್, ಆ ಟೈಮಲ್ಲಿ ಸಾಕಷ್ಟು ಜನರು ಬರ್ತಾರೆ, ಆಮೇಲೆ ಆದಾಯ ಕೂಡ ಜಾಸ್ತಿನೇ ಇರುತ್ತೆ.
ಹೌದು,
ಸೊ ಅಂದ್ರೆ ಫ್ಲವರ್ ಶೋನಿಂದ lalbagh ಗೆ ನೀವು ಎಷ್ಟು ಆದಾಯವನ್ನ ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್? ಅಂದ್ರೆ ಇವಾಗ ಒಂದ್ ದಿನಕ್ಕೆ ಸರಾಸರಿ ಎಷ್ಟು ಜನ ಬರ್ತಾರೆ ಕಬ್ಬನ್ lalbagh ಗೆ?
lalbagh ಪ್ರಸ್ತುತ ಸುಮಾರು 3,500ರಿಂದ 4,000 ಜನ ಸಾಮಾನ್ಯ ವೀಕ್ಷಣೆಗೆ ಬರ್ತಾರೆ.
ಹ್ಮ್. ಓಕೆ, ವೀಕೆಂಡ್ ಅಲ್ಲಿ
ವೀಕೆಂಡ್ ಅಲ್ಲಿ ಸುಮಾರು 10,000ರಿಂದ 12,000 ಜನ ಬರ್ತಾರೆ.
ಫ್ಲವರ್ ಶೋನಲ್ಲಿ?
ವಿಶೇಷ ಸಂದರ್ಭಗಳಲ್ಲಿ ಒಂದು 20,000ರಿಂದ 25,000 ಜನ ಬರ್ತಾರೆ.
ಹ್ಮ್. ಓಕೆ.
ಫಲಪುಷ್ಪ ಪ್ರದರ್ಶನ ಅಂದ್ರೆ 50,000ದಿಂದ 1.5 ಲಕ್ಷ ಒಂದು ದಿನಕ್ಕೆ ಬರ್ತಕ್ಕಂಥ ಉದಾಹರಣೆ ಕೂಡ ಇದೆ.
ಹ್ಮ್ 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 ಹ್ಮ್. ಅದು ಇವಾಗ ಫ್ಲವರ್ ಶೋನ ಆಯೋಜನೆ ಮಾಡುವಂಥದ್ದು ಒಂದು, ನಾವು ರಾಷ್ಟ್ರೀಯ ಹಬ್ಬವನ್ನ ಅರ್ಥಪೂರ್ಣವಾಗಿ ಆಚರಣೆ ಮಾಡ್ಬೇಕು, ಇನ್ನೊಂದು ಜನರನ್ನ ಈ ಕಡೆ ಆಕರ್ಷಣೆ ಮಾಡ್ಬೇಕು, ಜನರಿಗೆ ಒಂದು ರೀತಿಯಾದಂತಹ ಎಂಟರ್ಟೈನ್ಮೆಂಟ್, ಹೂ ಇರೋ ಕಡೆ ಎಲ್ಲ ಖುಷಿ ಯಾವಾಗ್ಲೂ ತುಂಬಿರುತ್ತೆ.
ಕರೆಕ್ಟ್ ಕರೆಕ್ಟ್, 100%. ಹೌದು
ಇನ್ನೊಂದು ತೋಟಗಾರಿಕೆ ಇಲಾಖೆಗೆ ಆದಾಯ ಕೂಡ ಬರುತ್ತೆ.
ಹೌದು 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 ಹೌದು.
ಹಾಗಾಗಿ ಆದಾಯ ಎಷ್ಟು ದಿನಗಳಿದ್ದು ಆದಾಯ ಒಟ್ಟಿಗೆ ಬಂದ್ಬಿಡುತ್ತೆ ಅಂತ.
ಅಂದ್ರೆ ಸುಮಾರು ಈಗ ನಾವು ಫಲಪುಷ್ಪ ಪ್ರದರ್ಶನಗಳು 10ರಿಂದ 12 ದಿವಸಗಳ ಕಾಲ ನಡೆಯುತ್ತೆ.
ಹ್ಮ್. ಹೌದು.
ಸೊ ನಾವು ಏನೆಲ್ಲ ನಾವು ಇನ್ವೆಸ್ಟ್ ಮಾಡ್ತೀವಿ ಈ ಒಂದು ಫಲಪುಷ್ಪ ಪ್ರದರ್ಶನದ ಆಯೋಜನೆಗೆ, ಸೊ ಆ ಒಂದು ಇದು ಫಲಪುಷ್ಪ ಪ್ರದರ್ಶನ ಅಂತಿಮ ಆಗ್ತದಲ್ಲ, ಆವತ್ತಿಗೆ ನಮಗೆ ಸಂಗ್ರಹ ಆಗ್ಬಿಡುತ್ತೆ.
ಹ್ಮ್ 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 ಹ್ಮ್
ಸೊ ನಮಗೆ ಪ್ರಮುಖವಾಗಿ ಇಲ್ಲಿ ಆದಾಯಕ್ಕಿಂತ ಹೆಚ್ಚಾಗಿ ಈ ಒಂದು ವೈವಿಧ್ಯಮಯವಾದಂತಹ ಫಲಪುಷ್ಪಗಳ ಬಗ್ಗೆ ಸಾರ್ವಜನಿಕರಿಗೆ, ಆಸಕ್ತರಿಗೆ ಮತ್ತು ನಿಸರ್ಗ ಪ್ರೇಮಿಗಳಿಗೆ ಮಾಹಿತಿಯನ್ನ ಕೊಡಬೇಕು ಅಂತಕ್ಕಂಥದ್ದೊಂದು ಸೊ ಪ್ರಮುಖವಾದಂಥ ಉದ್ದೇಶ ಇದೆ.
ಹ್ಮ್ ಹ್ಮ್. ಹೌದು. ಹ್ಮ್.
ಕೆಲವು ಬಾರಿ ನಮಗೆ ಆದಾಯ ಬರುತ್ತೆ, ಕೆಲವು ಸಾರಿ ಹಣ ಅಲ್ಲಿಗಲ್ಲಿಗೆ ಸರಿ ಹೋಗ್ತದೆ.
ಸರಿ ಹೋಗುತ್ತೆ. ಹ್ಮ್
ಬಟ್ ಒಟ್ಟಾರೆ ನಮಗೆ ಒಂದು ಫಲಪುಷ್ಪ ಪ್ರದರ್ಶನ ಅಚ್ಚುಕಟ್ಟುತನದಿಂದ ಸಮಾಜಕ್ಕೆ ನಿರಂತರವಾಗಿ ಕೊಡಬೇಕು ಅಂತಕ್ಕಂಥ ಮೂಲ ಧ್ಯೇಯದಿಂದ ನಮ್ಮ ತೋಟಗಾರಿಕೆ ಇಲಾಖೆಯಿಂದ ನಾವು ಆಯೋಜನೆ.
ಹ್ಮ್ ಹ್ಮ್.